ಇಂಗ್ಲಿಷಲ್ಲಿ ಬೇರೆ ಬೇರೆ ಕಾಯಿಲೆಯ ಚಿತ್ರಣ ಕಟ್ಟಿಕೊಡುವಂತಹ ಸಾಕಷ್ಟು ಕೃತಿಗಳು ಬಂದಿವೆ. ಆದರೆ ರೋಗ, ರೋಗಿಯ ಆತ್ಮೀಯರ ಅನುಭವದ ಕಥನಗಳು ಕನ್ನಡದಲ್ಲಿ ಬಂದಿರುವಂಥದ್ದು ಬಹಳ ವಿರಳ. ಚಂದ್ರಕಲಾ ಅವರು ಬರೆದಿರುವಂಥದ್ದು ಕೇವಲ ಅನುಭವದ ಕಥನ ಮಾತ್ರ ಅಲ್ಲದೆ ಅದೊಂದು ಸಾಹಿತ್ಯಿಕ ಕೃತಿಯಾಗಿದೆ ಎಂದು ಚಿತ್ರದುರ್ಗ ಬಿಎಂಸಿಎಚ್ ಮನೋವೈದ್ಯಕೀಯ ವಿಭಾಗದ ಪ್ರೊಫೆಸರ್ ಡಾಕ್ಟರ್ ಕೆಎಸ್ ಪವಿತ್ರ ಅಭಿಪ್ರಾಯಪಟ್ಟರು. ನಿಟ್ಟೆ ಪರಿಗಣಿತ ವಿಶ್ವವಿದ್ಯಾನಿಲಯದ ಅಧೀನದ ಕೆಎಸ್ ಹೆಗ್ಡೆ ಮೆಡಿಕಲ್ ಅಕಾಡೆಮಿ ವತಿಯಿಂದ ಬುಧವಾರದಂದು ದೇರಳಕಟ್ಟೆಯ ಜಸ್ಟಿಸ್ ಕೆಎಸ್ ಹೆಗ್ಡೆ ಆಸ್ಪತ್ರೆಯ ಚಿಂತನಾ ಸಭಾಂಗಣದಲ್ಲಿ ಹಿರಿಯ ಚಿಂತಕಿ, ಖ್ಯಾತ ಲೇಖಕಿ ಚಂದ್ರಕಲಾ ನಂದಾವರ ಅವರು ತಮ್ಮ ಪತಿ ಪ್ರೊಫೆಸರ್ ವಾಮನ ನಂದಾವರರ ಡಿಮೆನ್ಶಿಯಾ ಅಲ್ಝೇಮರ್ಸ್ ಕಾಯಿಲೆಯ ಅನುಭವಯಾನದ ಬಗ್ಗೆ ರಚಿಸಿದಂತಹ ಕಾಲಕಟ್ಟಿದ ಕನಸು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಅವರು ಸಭೆಗೆ ಪುಸ್ತಕದ ಬಗ್ಗೆ ಪರಿಚಯಿಸಿ ಮಾತನಾಡಿದರು.
ತೀವ್ರವಾದ ಅನುಭವ ಇರಬೇಕು. ಈಗ ನಾವೆಲ್ಲರೂ ನೋಡ್ತಾ ಇರ್ತೀವಿ, ಈಗ ಎಷ್ಟೋ ಜನ ಏನೋ ಒಬ್ರು ಭಿಕ್ಷೆ ಬೇಡಿದ್ದನ್ನು ನೋಡ್ಬೋದು, ಒಬ್ರು ನರಳ್ತಾ ಇರೋದನ್ನು ನೋಡಬಹುದು. ಹಾಗಾದ ತಕ್ಷಣ ನಮ್ಗೆಲ್ಲರಿಗೂ ಅದನ್ನ ಕಥೆಯಾಗಿ ಕಾದಂಬರಿಯಾಗಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ವಲ್ಲ. ಅದು ತೀವ್ರವಾಗಿ ನಮ್ಮನ್ನ ತಟ್ಟಬೇಕು. ತಟ್ಟಿದ ಮೇಲೆ ನಮ್ಮ ಮನಸ್ಥಿತಿ ಅದನ್ನ ಒಂದು ಕಥೆಯಾಗಿಸೋ ಹಾಗೆ, ಅದರಲ್ಲಿ ಒಂದು ಸಂದೇಶ ಬೇರೆಯವರಿಗೆ ತಲುಪೋ ಹಾಗೆ, ಒಂದು ರಸ ಅದರಲ್ಲಿ ಸೃಷ್ಟಿಯಾಗುವಂತಹ ಆ ಒಂದು ಉತ್ಪನ್ನವನ್ನ, ಪ್ರಾಡಕ್ಟನ್ನು ನಾವು ಮಾಡಬೇಕು. ಅದಷ್ಟು ಸುಲಭವಾದಂತಹ ಕೆಲಸ ಅಲ್ಲ. ಇಲ್ಲಿ ಅನುಭವನ್ನ, ಈಗ ಏನು ಅನುಭವ ಆಗಿದೆ ಅದು ತೀವ್ರವಾದ ಅವರ ಭಾವನಾತ್ಮಕವಾಗಿ ಭಾವನೆಗಳಿಗೆ ಸಾಕಷ್ಟು ಅದನ್ನ ಪ್ರಾಸೆಸ್ ಮಾಡಿ ಆಗಿರುವಂತಹ, ಅದಾದ ಮೇಲೆ ಅವರ ಸೃಜನಶೀಲ ಮನಸ್ಸು, ಅವರು ಎಷ್ಟು ಕಥೆಗಳನ್ನು ಬರೆದಿದ್ದಾರೆ, ಕವಿತೆಗಳನ್ನು ಬರೆದಿದ್ದಾರೆ, ಪ್ರಬಂಧಗಳನ್ನು ಬರೆದಿದ್ದಾರೆ, ಚಿಂತನೆಗಳನ್ನು ಅವರು ಮಾತನಾಡಿದ್ದಾರೆ, ಅದನ್ನೆಲ್ಲ ಆ ಪಟ್ಟಿಯನ್ನು ನಾವು ಕೇಳಿದ್ವಿ. ಅಂತಹ ಸೃಜನಶೀಲ ಮನಸ್ಸು ಇಲ್ಲಿ ಕೆಲಸ ಮಾಡಿ ಕೇವಲ ಅನುಭವ ಒಂದು ಅನುಭವವಾಗಿ, ಒಂದು ವೈಯಕ್ತಿಕವಾದ ಒಂದು ಘಟನೆಯಾಗಿ ಆಗೋದಕ್ಕೆ ಸೀಮಿತವಾಗಿಸದೆ ಒಂದು ಕಲೆಕ್ಟಿವ್ ಅನ್ಕಾನ್ಶಿಯಸ್ ಅನ್ನುವಂತಹ ಮಾತನ್ನ ಸಿ.ಜಿ. ಯೂಂಗ್ ಅನ್ನುವಂತಹ ಮನೋವಿಜ್ಞಾನಿ ಹೇಳ್ತಾನೆ. ಅಂದರೆ ನಮಗೆಲ್ಲರಿಗೂ ಕೂಡ ಒಂದು ಸಮಷ್ಟಿ ಪ್ರಜ್ಞೆ ಅನ್ನುವಂಥದ್ದಿದೆ ಅಂತ. ಸಾಹಿತ್ಯ ಒಂದು ಸಂಸ್ಕೃತಿಯಲ್ಲಿ ಇರುವಂತಹ ಸಾಹಿತ್ಯ ಕಲೆಗಳು ಆ ಸಮಷ್ಟಿ ಪ್ರಜ್ಞೆಯನ್ನ ಮುಟ್ಟುವಂತಹ ಒಂದು ತುಂಬ ಗುರುತರವಾದ ಕಾರ್ಯವನ್ನು ಅವು ಮಾಡ್ತವೆ. ಅಂತಹ ಒಂದು ಸಮಷ್ಟಿ ಕಾರ್ಯವನ್ನು, ಆ ಸಮಷ್ಟಿ ಪ್ರಜ್ಞೆಯನ್ನು ತಲುಪುವಂತಹ ಕೆಲಸವನ್ನು ಈ ಕೃತಿ ಮಾಡಿರೋದು ನನಗೆ ತುಂಬ ಸಂತೋಷದ ವಿಷಯವಾಗಿ ಅನಿಸುತ್ತೆ. ಯಾಕಂದರೆ ಯಾವುದೇ ಒಂದು ಮಾನವನ ನರಳುವಿಕೆ ಏನಿದೆ ಅದಕ್ಕೆ ಎರಡು ಮುಖ್ಯವಾದ ರೀತಿಗಳಿದೆ. ಒಂದು, ನಾವು ದೂರದಿಂದ ನಿಂತ್ಕೊಂಡು ಇವ್ರು ನರಳ್ತಾ ಇದ್ದಾರಲ್ಲ ಅಯ್ಯೋ ಪಾಪ ಅನ್ನುವಂತಹ ನೋಡುವಂತಹ ಒಂದು ಸ್ಥಿತಿ. ಇನ್ನೊಂದು ಆತ್ಮಾನುಭೂತಿಯಿಂದ ನೋಡುವಂಥದ್ದು, ಅಂದರೆ ನಾವೇ ಅವರಾಗಿ ಅದನ್ನು ಕಲ್ಪಿಸಿಕೊಂಡು ನೋಡುವಂಥದ್ದು. ಸಾಹಿತ್ಯ ಅದನ್ನು ಸಾಧ್ಯವಾಗಿಸುತ್ತೆ. ಯಾಕೆ ಸಾಧ್ಯವಾಗಿಸುತ್ತೆ? ಈಗ ನೀವೊಂದು ಸಿನಿಮಾ ನೋಡ್ತಾ ಇದ್ದೀರಿ, ನಿಮಗೆ ಅಲ್ಲಿ ಹೀರೋ ಗೆಲ್ಲೇಬೇಕು, ಯಾಕೆಂದ್ರೆ ನಿಮಗೆ ನೀವೇ ಹೀರೋ. ಆ ರೀತಿಯ ತಾದಾತ್ಮ್ಯತೆ ಏನಿದೆ ಅದು ಸಾಹಿತ್ಯ ಕಲೆಗಳಲ್ಲಿ ಸಾಧ್ಯವಾಗೋದ್ರಿಂದ ಅದು ವಿಶೇಷವಾಗಿ ಪರಿವರ್ತನೆಯನ್ನು ತರೋದಕ್ಕೆ ಸಾಧ್ಯ ಇದೆ. ಡಿಮೆನ್ಷಿಯಾ ಕಾಯಿಲೆಯ ಬಗ್ಗೆ ಶ್ರೀನಿವಾಸ ಭಟ್ ಸರ್ ಅವರು ಹೇಳಿದ್ದಾರೆ. ಇಲ್ಲಿ ಚಂದ್ರಕಲಾ ನಂದಾವರವರು ಮೊದಲಿಗೆ ಡಿಮೆನ್ಷಿಯಾ ಕಾಯಿಲೆಯ ಬಗೆಗಿನ ಸಾಕಷ್ಟು ಮಾಹಿತಿಯನ್ನೇ ಮೊದಲ ಪುಟಗಳಲ್ಲಿ ನೀಡಿದ್ದಾರೆ ಅನ್ನೋದು ಕೂಡ ತುಂಬ ಮುಖ್ಯವಾದ್ದು. ಹಾಗಾಗಿ ಈ ಪುಸ್ತಕವನ್ನು ವೈದ್ಯರೂ ಓದಬೇಕು. ಯಾಕೆ ವೈದ್ಯರು ಓದಬೇಕು? ಡಿಮೆನ್ಷಿಯಾ ಬಗ್ಗೆ ನಿಮಗೆ ಗೊತ್ತಿದೆಯೋ ಇಲ್ವೋ ಅನ್ನುವಂತಹ ಕಾರಣದಿಂದ ಅಲ್ಲ. ಒಂದು ಪಠ್ಯ ಪುಸ್ತಕ ಕೊಡುವಂತಹ ವಸ್ತುನಿಷ್ಠ ವಿವರಗಳ ಜೊತೆಗೆ, ಏನು ಆಬ್ಜೆಕ್ಟಿವ್ ಎವಿಡೆನ್ಸ್ ಅಂತ ಏನು ಹೇಳ್ತೀವಿ ಅದರ ಜೊತೆಗೆ ನೋವಿನ ಭಿನ್ನ ಮುಖಗಳನ್ನು ಅವರ ಕೊನೆಯ ಪುಟಗಳಲ್ಲಂತೂ ಅವರು ಹೇಳಿದ ಹಾಗೆ ಒಬ್ಬ ಆ ವ್ಯಕ್ತಿ ಸಾವನ್ನ ಎದುರು ನೋಡ್ತಾ ಇರಬೇಕಾದ್ರೆ ಹಾಗೆ ಡಿಸೈಡ್ ಮಾಡಲಿ ಅವರು ಅನ್ನುವಂತಹ ಒಂದು ಪ್ರಾಮಾಣಿಕವಾಗಿ ಅವರು ಆ ಸಮಯದಲ್ಲಿ ಬಂದಂತಹ ಯೋಚನೆಗಳನ್ನ ದಾಖಲಿಸಿದ್ದಾರೆ. ತುಂಬ ಪ್ರಾಮಾಣಿಕವಾಗಿ ತಾನು ವೈಚಾರಿಕತೆಯಿಂದಲೇ ಆದರೂ ಜಾತಕವನ್ನ ತೋರಿಸಿದ್ದು, ಜ್ಯೋತಿಷ್ಯವನ್ನ ನೋಡಿದ್ದು, ಇವೆಲ್ಲವನ್ನ ಕೂಡ ಅವರು ದಾಖಲಿಸಿದ್ದಾರೆ. ಅಂದರೆ ಯಾವುದನ್ನು ಈಗ ಎಷ್ಟೋ ಸಲ ಆತ್ಮಚರಿತ್ರೆಗಳನ್ನ ತುಂಬ ದೊಡ್ಡವರ ಆತ್ಮಚರಿತ್ರೆಗಳು ಬಂದಾಗಲೂ ಕೂಡ ನಾವು ತುಂಬ ಸಲ ನೋಡ್ತೀವಿ, ಅಯ್ಯೋ ನಮಗೆ ಇದು ಪೇಪರಲ್ಲಿ ಬಂದಿದ್ದು ನೆನಪಿದೆಯಲ್ಲ ಈ ಗಲಾಟೆ ಆಗಿದ್ರ ಬಗ್ಗೆ, ಆದರೆ ಇವ್ರ ಆತ್ಮಚರಿತ್ರೆಯಲ್ಲಿ ಅದು ಬಂದೇ ಇಲ್ವಲ್ಲ ಅಂತ ನಾವು ಯೋಚನೆ ಮಾಡುವಂತಹ ಪ್ರಸಂಗಗಳು ಸಾಕಷ್ಟು ಎದುರಾಗುತ್ತೆ. ಹಾಗಾಗಿ ಪ್ರಾಮಾಣಿಕವಾಗಿ ನಮಗೆ ಅನಿಸಿದ್ದನ್ನು ಅಭಿವ್ಯಕ್ತಿಸೋದೇನಿದೆ, ಅದನ್ನು ಒಂದು ಸೃಜನಶೀಲವಾಗಿ ಅಭಿವ್ಯಕ್ತಿಸೋದೇನಿದೆ, ಅದು ತುಂಬ ಸರಳವಾದಂತಹ ಕೆಲಸ ಅಲ್ಲ. ಆದ್ದರಿಂದ ಈ ಅನುಭವ ಕಥನವನ್ನು ಬರೆಯುವಂತಹ ಲೇಖಕಿ ಮತ್ತು ಓದುವಂತಹ ಓದುಗ ಇವರಿಬ್ಬರಿಗೂ ಕೂಡ ಈ ಬರಹ ಏಕಕಾಲದಲ್ಲಿ ಒಂದು ರೀತಿಯ ಚಿಕಿತ್ಸಕವಾಗಿ ಅದು ಕಾಣಿಸುತ್ತೆ ನನಗೆ. ಯಾಕೆ ಲೇಖಕಿಯ ಇಲ್ಲಿ ಅದನ್ನು ಹಂಚ್ಕೊಳ್ಳುತ್ತಲೇ ಮತ್ತೊಂದು ಸಲ ಅದನ್ನು ಅವರು ರಿಫ್ಲೆಕ್ಟ್ ಬ್ಯಾಕ್ ಮಾಡ್ತಾ ಇದ್ದಾರೆ. ಅಂದರೆ ಅದನ್ನು ಇನ್ನೊಂದು ಸಲ ದೂರದಲ್ಲಿ ನಿಂತು ಈ ಥರ ಆಯಿತು, ಹೀಗಾಯಿತು ಅನ್ನುವಂತಹ, ಅದರ ಜೊತೆಗೆ ಒಂದು ಆತ್ಮೀಯವಾಗುವಂತಹ ಆ ಅನುಭವ ಏನಿತ್ತು ಅದು ಎಷ್ಟೇ ಮನಸ್ಸಿಗೆ ನೋವಿನ ಅನುಭವವಾಗಿದ್ದರೂ ಕೂಡ ಅದರ ಜೊತೆಗೆ ಒಂದು ಆತ್ಮೀಯತೆಯನ್ನು ಬೆಳೆಸ್ಕೊಂಡು ಅದನ್ನು ತನ್ನದಾಗಿಸ್ಕೊಂಡು ಅದನ್ನು ಒಪ್ಪಿಕೊಳ್ಳುವಂತಹ ಆ ಒಂದು ಪ್ರಕ್ರಿಯೆ ಲೇಖಕಿಗೆ ಇದರಿಂದ ಸಾಧ್ಯ ಆಗುತ್ತೆ.
ನಿಟ್ಟೆ ಪರಿಗಣಿತ ವಿಶ್ವವಿದ್ಯಾನಿಲಯದ ಉಪಕುಲಪತಿ ಪ್ರೊಫೆಸರ್ ಡಾಕ್ಟರ್ ಎಂಎಸ್ ಮೂಡಿತಾಯ ಅಧ್ಯಕ್ಷತೆಯನ್ನ ವಹಿಸಿದ್ರು. ಇನ್ನು Deralakatte justice KS Hegde charitable ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರಾದ ಪ್ರೊಫೆಸರ್ ಡಾಕ್ಟರ್ ಸುಮಲತಾ ಆರ್ ಶೆಟ್ಟಿ, ಯೆನೆಪೋಯ ವಿವಿಯ ಹಿರಿಯ ನಾಗರಿಕರ ವಿಭಾಗದ ಮುಖ್ಯಸ್ಥರು ಹಾಗೂ ಸಂಶೋಧಕರಾದ ಡಾಕ್ಟರ್ ಪ್ರಭಾ ಅಧಿಕಾರಿ ಉಪಸ್ಥಿತರಿದ್ದರು. ಕೆಎಸ್ ಹೆಗ್ಡೆ ಆಸ್ಪತ್ರೆಯ ಮನೋವೈದ್ಯಕೀಯ ವಿಭಾಗದ ಡಾಕ್ಟರ್ ಶಿಶಿರ್ ಕುಮಾರ ಸ್ವಾಗತಿಸಿದ್ರು. ಡಾಕ್ಟರ್ ಉಂಡಾರು ಶ್ರೀನಿವಾಸ್ ಭಟ್ ಲೇಖಕಿಯನ್ನ ಪರಿಚಯಿಸಿದ್ರು. ಶ್ರುತಿ ಅಮೀನ ಮುಖ್ಯ ಅತಿಥಿಯನ್ನ ಪರಿಚಯಿಸಿದ್ರು. ಡಾಕ್ಟರ್ ಕೆಆರ್ ಶೆಟ್ಟಿ ತುಳು ಅಧ್ಯಯನ ಕೇಂದ್ರದ ಸಂಯೋಜಕಿ ಡಾಕ್ಟರ್ ಸಾಯಿ ಗೀತಾ ನಿರೂಪಿಸಿದ್ರು. ಪ್ರೊಫೆಸರ್ ಅಗ್ನಿತಾ ಐಮನ್ ವಂದಿಸಿದ್ರು. ಕಾಯಿಲೆಯ ಬಗ್ಗೆ ನನ್ನ ಅನುಭವಗಳನ್ನು ಬರೆಯಬಹುದು, ಆದರೆ ವೈದ್ಯಕೀಯ ಕ್ಷೇತ್ರದ ವಿಚಾರಗಳನ್ನು ಹೇಗೆ ಬರೆಯಬಹುದೆಂಬ ಪ್ರಶ್ನೆ ಎದುರಾಗಿತ್ತು. ಎಷ್ಟೋ ರೋಗಿಗಳನ್ನು ಕಂಡಾಗ ಅವರಿಗೆ ಅಂಟಿಕೊಂಡಿರುವಂಥದ್ದು ಡಿಮೆನ್ಷಿಯಾ ಕಾಯಿಲೆ ಎಂಬುದು ಗೊತ್ತಿರಲಿಲ್ಲ. ಆದರೆ ನನ್ನ ಪತಿಗೆ ಡಿಮೆನ್ಷಿಯಾ ಕಾಯಿಲೆ ಅಂಟಿಕೊಂಡಾಗ ಇದರ ಬಗ್ಗೆ ಬರೆಯಬೇಕೆಂಬ ಛಲದಿಂದ ಬರೆದೆ. ಬರವಣಿಗೆ ಸ್ವಾರ್ಥ ಸುಖಾಯ ಆದರೂ ಬಳಿಕ ಅದು ಸಮಾಜಮುಖಿಯಾಗಿರ್ತದೆ. ಪತಿಯ ಶುಶ್ರೂಷೆ ಮಾಡಿದಕ್ಕಿಂತಲೂ ಹೆಚ್ಚು ಪುಸ್ತಕ ಬರೆಯಲು ಕಷ್ಟಪಟ್ಟಿದ್ದೇನೆ. ಪತಿಯ ಅಗಲಿಕೆಯಿಂದ ದೈಹಿಕ ಬಿಡುಗಡೆ ಸಿಕ್ಕಿತ್ತು. ಪುಸ್ತಕ ಬರೆದ ನಂತರ ಮಾನಸಿಕವಾಗಿ ನಿರಾಳನಾಗಿದ್ದೇನೆ. ಪುಸ್ತಕ ಬರೆಯಲು ವೈದ್ಯರಾದ ಡಾಕ್ಟರ್ ಕಕ್ಕಿಲಾಯರವರು ನನಗೆ ತುಂಬಾ ಸಹಕಾರ ನೀಡಿದ್ರು.
ನನ್ನ ಲೇಖಕಿ ಸ್ನೇಹಿತೆಯರೆಲ್ಲ ಹೇಳಿದ್ರಿಂದ ಬರಿಬೇಕು ಅಂತ ಹೇಳಿ ಪ್ರಾರಂಭ ಮಾಡಿದೆ. ಆದರೆ ಬರೆಯುವಾಗ ಎಷ್ಟು ಕಷ್ಟ ಉಂಟು ಎನ್ನುವುದು ಗೊತ್ತಿದೆ. ಯಾಕಂದರೆ ಇದೊಂದು ವೈದ್ಯಕೀಯವಾದಂಥ ಕ್ಷೇತ್ರದ ವಿಷಯವನ್ನು ನಾನು ಹೇಗೆ ಬರೆಯುವುದು, ನನ್ನ ಅನುಭವಗಳನ್ನು ಬರಿಬೋದು. ಆದರೆ ಬರೇ ಅನುಭವಗಳು ಅಂತ ಹೇಳಿದರೆ ನಾನು ಬಹಳಷ್ಟು, ಯಾಕಂದರೆ ನನ್ನ ಲೋಹಿತ್ ನಗರದ ಒಳಗೆಯೇ ಹಿಂದೆ ಇಂತಹ ಕಾಯಿಲೆ ಇದ್ದವರನ್ನು ನನಗೆ ಈ ಕಾಯಿಲೆ ಅಂತ ನನಗೆ ಗೊತ್ತಿರಲಿಲ್ಲ. ಆಗ ಅವರ ಮನೆಗಳಿಗೆ ಹೋಗಿದ್ದೇನೆ, ಅವರ ಮನೆ ಹೆಂಗಸರು ಕರೆದಾಗ ಹೋಗಿದ್ದೇನೆ, ನೋಡಿದ್ದೇನೆ. ಆದರೆ ಇದೇ ಕಾಯಿಲೆ ಎನ್ನುವಂಥದ್ದು ಆಗ ನನಗೆ ತಿಳಿದಿರಲಿಲ್ಲ. ನನಗೆ ಅವರಿಗೆ ಬೇರೆ ಯಾವ ರೀತಿಯಲ್ಲೂ ಸಹಾಯ ಹೇಳಲಿಕ್ಕೆ ಗೊತ್ತಿರಲಿಲ್ಲ. ಸಾಮಾನ್ಯ ಮಹಿಳೆಯಾಗಿ ನಾನು ಏನು ಮಾಡ್ಬೋದು ಅಷ್ಟೇ ಮಾಡಿದ್ದೆ. ಆದರೆ ನನಗೆ ಇದು ಅಂಟಿಕೊಂಡಾಗ ಆದಂಥ ಈ ಸಂದರ್ಭಗಳನ್ನು ಬಹುಶಃ ಬರಿಬೇಕು ಎನ್ನುವಂಥ ಒಂದು ಛಲದಿಂದ ಬರೆದೆ. ಬರೆದಾಗ ಆದಂಥ ಎರಡು ವಿಷಯಗಳನ್ನು ಈಗಾಗಲೇ ಮೊದಲಿನ ಸೆಷನ್ನಲ್ಲಿ ಡಾಕ್ಟರ್ ಪವಿತ್ರ ಮಾತಾಡಿದ ಹಾಗೆ ಬರವಣಿಗೆ ಎನ್ನುವುದು ಸ್ವಾಂತ ಸುಖಾಯ ಅಂತ ಯಾವಾಗಲೂ ಹೇಳ್ತಾರೆ. ಆದರೆ ಸ್ವಾಂತ ಸುಖಾಯ ಆದ ಮೇಲೆ ಅದು ಸಮಾಜಮುಖಿಯಾಗಿರ್ತದೆ. ಅದರ ಬದ್ಧತೆ ಸಮಾಜಕ್ಕೆ ಖಂಡಿತವಾಗ್ಲೂ ಅವಶ್ಯಕತೆ ಇದೆ ಎನ್ನುವುದು ನಾವು ಸಾಹಿತ್ಯದ ವಿದ್ಯಾರ್ಥಿಗಳಾಗಿ ಒಪ್ಪಿಕೊಂಡವರು ಮತ್ತು ಅದೇ ತತ್ವದ ಹಿನ್ನೆಲೆಯಲ್ಲಿ ಬರೆಯುವಂಥವಳು. ಈ ಹಿನ್ನೆಲೆ ಒಳಗೆ ನನಗೆ ಬರೆಯುವಾಗ ಎಷ್ಟು ಕಷ್ಟ ಆಯಿತು ಅಂತ ಹೇಳಿದರೆ, ಅಷ್ಟು 6-7 ವರ್ಷ ನಾನು ನಂದಾವರನ್ನು ನೋಡಿಕೊಂಡದ್ದಕ್ಕಿಂತ ಹೆಚ್ಚು ಕಷ್ಟ ಆಯಿತು ಬರೀಲಿಕ್ಕೆ, ಬಹಳ ಕಷ್ಟ ಆಯಿತು. ಅದು ಯಾವ ರೀತಿ ಅಂತ ನನಗೆ ಈಗ ಹೇಳಲಿಕ್ಕೆ ಗೊತ್ತಿಲ್ಲ, ಯಾಕಂದರೆ ಈಗ ಆ ಕಷ್ಟದಿಂದ ಪಾರಾಗಿದ್ದೇನೆ. ಬರೆದಾದ ಮೇಲೆ ನಾನು ನಿಜವಾಗಲೂ ನಿರಾಳ ಆಗಿದ್ದೇನೆ, ಮನಸ್ಸಿನಿಂದ ನಿರಾಳ ಆಗಿದ್ದೇನೆ. ಮೊದಲು ಅವರ ಬಿಡುಗಡೆಯಿಂದ ನನಗೆ ದೈಹಿಕವಾದಂಥ ಒಂದು ಬಿಡುಗಡೆ ಸಿಕ್ಕಿತ್ತಷ್ಟೇ, ಆದರೆ ಬರೆದ ನಂತರದಲ್ಲಿ ಬಹಳ ಮಾನಸಿಕವಾಗಿ ನಿರಾಳವಾಗಿದ್ದೇನೆ, ಮತ್ತೆ ನನ್ನ ಹಳೆಯ ಧೈರ್ಯ ಪಡ್ಕೊಂಡಿದ್ದೇನೆ ಅನ್ನೋದು ನನಗೆ ಸ್ವಂತ ಅನುಭವದಲ್ಲಿ ಸಿಕ್ಕಿರುವಂಥ ಒಂದು ಅಂಶ. ನಾನು ಈ ಪುಸ್ತಕವನ್ನು ಬರೆದು ನನಗೆ ಈ ಸಂದರ್ಭದ ಪ್ರಯಾಣದಲ್ಲಿ ನೆರವಿಗೆ ಬಂದಂಥ ವೈದ್ಯರುಗಳು, ಮೊತ್ತ ಮೊದಲಿಗೆ ಡಾಕ್ಟರ್ ಕಕ್ಕಿಲಾಯರು, ನಮ್ಮ ಕುಟುಂಬದ ವೈದ್ಯರವರು. ಅವರನ್ನು ವೈದ್ಯರನ್ನಾಗಿ ನಾನು ಬಹಳ ಮುಖ್ಯವಾಗಿ ಮೆಚ್ಚಿಕೊಳ್ತೇನೆ. ಯಾಕೆ ಅಂತ ಹೇಳಿದರೆ, ಅವರು ಯಾವ ರೋಗಿಯನ್ನು ಕೂಡ ಹಣಕಾಸಿನಿಂದ ಪೀಡಿತಗೊಳಿಸೋರಲ್ಲ ಮತ್ತು ಔಷಧಿಯನ್ನು ಆಹಾರವನ್ನಾಗಿ ಬಳಸಿ ಅಂತ ಇಷ್ಟು ಸಂಖ್ಯೆಯಲ್ಲಿ ಕೊಡುವವರು ಕೂಡ ಅಲ್ಲ. 3 ದಿವಸದ್ದು ಅಂತಂದರೆ 3 ದಿವಸಕ್ಕೆ ಕೊಟ್ಟು 4ನೇ ದಿವಸಕ್ಕೆ ಡಾಕ್ಟ್ರು ಗುಣ ಆಗಲಿಲ್ಲ ಹೇಳಿದರೆ ಸ್ವಲ್ಪ ಸುಮ್ಮನಿರು, ತನ್ನಷ್ಟಕ್ಕೆ ಗುಣ ಆಗಬೇಕು, ದೇಹ ಇರುವುದು ಗುಣಪಡಿಸಲಿಕ್ಕೆ ಅಂತ ಹೇಳುವಂಥವ್ರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.